ಕೊಡಬೇಕಾಗಿದ್ದಂಥ ಕಟ್ಟಡನ ಮಕ್ಕಳ ಭವಿಷ್ಯ ಅಂತ ಅರ್ತು ಇದನ್ನು ಎಷ್ಟಕ್ಕಿತ್ತೋ ಅಷ್ಟಕ್ಕೆ ನಮಗೆ ಉತ್ತಮ ರೀತಿಯಲ್ಲಿ ಫ್ಯಾನ್ ಎಲ್ಲೆಲ್ಲಿಂದ ತಂದ್ವೋ, ಶೀಟ್ ಎಲ್ಲಿಂದ ತಂದ್ವೋ, ಡೆಸ್ಕ್ಗಳು ಎಲ್ಲಿಂದ ತಂದ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮಗೆ ಕೊರತೆ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಶಾಲೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಂಥ ನಮ್ಮ ಸಿ.ಟಿ. ಸುರೇಶ್ ಅವರೇ ಮತ್ತು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಗೌರವಾನ್ವಿತ ಎಲ್ಲ ಜನಪ್ರತಿನಿಧಿಗಳೇ ಮತ್ತು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸುರೇಶ್ ಅವರೇ, ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಪರಶಿವಣ್ಣವರೇ, ಅಕ್ಷರ ದಾಸೋಹದ ಅಧ್ಯಕ್ಷರಾದಂಥ ಸನ್ಮಾನ್ಯ ಗೌರಂಗಪ್ಪನವರೇ, ನಮ್ಮ ಶಿಕ್ಷಣ ಇಲಾಖೆಯ ಮುಖ್ಯಸ್ಥರಾದಂಥ ಪ್ರಕಾಶ್ ಅವರೇ, ಎಲ್ಲ ಇವತ್ತು ನಾವು ಈ ರಾಜಕೀಯ ಜಂಜಾಟ ಒಂದು ಕಡೆ ಇದ್ದರೂ ಕೂಡ ನಮ್ಮ ಆಲೋಚನೆ ಏನಿದೆ ಅಂದರೆ, ಹಿಂದೆ ಮಾಡಿದ್ವಿ CET ಕೋರ್ಸ್ನ 3-4 ವರ್ಷ ಹಿಂದೆ ಪಲ್ಲವಿ ಮೇಡಮ್ಮ ಮುಂದಾಳತ್ವದಲ್ಲೇ ಕೂಡ ನಾವು ಮಾಡಿದ್ವಿ. ಕರೋನಾ ಇದೆಲ್ಲ ಬಂದಾಗ ಸ್ವಲ್ಪ ಅದು ನಿಂತೋಯ್ತು. ಈಗ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಮುಂದಿನ ವರ್ಷ ಒಳ್ಳೆ ಆಡಿಟೋರಿಯಂ ಮಾಡಿ ಅಲ್ಲಿ ಒಂದು 500 ಜನಕ್ಕಾದರೂ ಕೂಡ ವ್ಯವಸ್ಥೆ ಮಾಡೋ ನಿಟ್ಟಿನಲ್ಲಿ ಒಂದು ಆಡಿಟೋರಿಯಂ ಮಾಡಿ ಯಾವುದೇ ಕೊರತೆ ಇದ್ದರೂ ಕೂಡ ಅದನ್ನು ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ನಿಮಗೆ CET ತರಬೇತಿಯನ್ನು ನೀಡಬೇಕು ಅಂತ ನಾವೆಲ್ಲರೂ ಕೂಡ ಒಂದು ಮನಸ್ಸನ್ನು ಮಾಡಿದ್ದೇವೆ. ಜೊತೆಗೆ ಮುಂದಿನ ವರ್ಷ ನಿಮಗೆ ಒತ್ತಡದ ಇದಾಯಿತು. ಇವಾಗ ಪಾಪ ನಿಮ್ಮನ್ನು ಯುಗಾದಿ ಹಬ್ಬದಲ್ಲೂ ಕೂಡ ನಾವು ಬಿಡ್ಲಿಕ್ಕೆ ತಯಾರಿರಲಿಲ್ಲ. ಯಾಕೆಂದರೆ ನಿಮ್ಮ ಭವಿಷ್ಯ ಮುಖ್ಯ ಅಂತ ಅಷ್ಟೇ ನಾವು ಆಲೋಚನೆ ಮಾಡಿದ್ದು. ಯುಗಾದಿ ಹಬ್ಬದಲ್ಲೂ ಕೂಡ ತಾವೆಲ್ಲ ನೂರಾರು ಜನ ಬಂದು ತಾವು ಪಾಠವನ್ನು ಕೇಳಿದಿರಿ. ಅದೇ ರೀತಿ ನಾಳೆ ನೀವೆಲ್ಲರೂ ಕೂಡ ಪರೀಕ್ಷೆ ಎದುರಿಸೋರು ಇದ್ದೀರಿ. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಮೊದಲನೇದಾಗಿ ಹೇಳೋದ್ರ ಜೊತೆಯಲ್ಲಿ ಇವತ್ತು ಒಂದು ಈ ತರಬೇತಿ ನೀಡ್ತಾ ಇರ್ತಕ್ಕಂಥ ಉದ್ದೇಶ ನಿಮಗೆಲ್ಲ ಅರ್ಥ ಆಗಿರಬೇಕು. ಇದರಲ್ಲಿ ಯಾವುದೇ ಒಂದು ಕಲ್ಮಶವಾದಂಥ ಉದ್ದೇಶ ಇಲ್ಲ. ನಮ್ಮ ಕ್ಷೇತ್ರದ ಮಕ್ಕಳು ಅವ್ರ ಭವಿಷ್ಯ ಉಜ್ವಲವಾಗಿರಲಿ, ಅವರೆಲ್ಲರೂ ಕೂಡ ಅವ್ರ ಮೇಲೆ ಕಾಲ ಮೇಲೆ ನಿಂತ್ಕೊಂಡು ಅವ್ರು ಬದುಕುವಂಥದ್ದು ಒಂದು ಹುದ್ದೆಯನ್ನು ಅವರು ಆಯ್ಕೆ ಮಾಡಿಕೊಳ್ಳಿ, ಜೊತೆಗೆ ಅವ್ರ ಕುಟುಂಬ ಆರ್ಥಿಕವಾಗಿ ಸಾಮಾಜಿಕವಾಗಿ ಚೆನ್ನಾಗಿರಲಿ ಅಂತಕ್ಕಂಥದ್ದು ಅಷ್ಟೇ ನನ್ನ ಉದ್ದೇಶ. ಬಿಟ್ಟರೆ ಇದರಲ್ಲಿ ರಾಜಕೀಯನೂ ಇಲ್ಲ. ಮೇಡಮ್ ಹೇಳಿದ್ರು ಇವತ್ತು ಬಂದು ಸಂಜೆ ಇವ್ರನ್ನೆಲ್ಲ ಎಲೆಕ್ಷನ್ ಕಾರ್ಡ್ಗೆ ಎನ್ರೋಲ್ ಮಾಡಿಸ್ಬೇಕಿತ್ತು ಅಂದರು. ನಮ್ಮ ತಲೆಗೆ ಅದು ಹೋಗಲಿಲ್ಲ ಮೇಡಮ್. ಇವರಿಗೆ ನಾವು ಇವರಿಗೆ ಪಾಠ ಅಷ್ಟೇ ಕೊಡಿಸ್ಬೇಕು ಅಂತ ಅಷ್ಟೇ ನಮ್ಮ ಆಲೋಚನೆ ಇದ್ದಿದ್ದು ಒಂದೇ. ನಾವು ಯಾವತ್ತೂ ಕೂಡ ಇಲ್ಲಿ ರಾಜಕೀಯದ ಪ್ರಶ್ನೆನೇ ಎತ್ತಿಲ್ಲ. ಅದರಿಂದ ದಯಮಾಡಿ ನೀವೆಲ್ಲ ಮಕ್ಕಳ ಏನು ನಾನೊಂದು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನೀವೆಲ್ಲರೂ ಕೂಡ ಕಷ್ಟಪಟ್ಟು ಓದಿದಿರಿ. ನೀವು ಅದನ್ನು ನಾಳೆ ನಾಡಿದ್ದು ನಡೀತಕ್ಕಂಥ ಪರೀಕ್ಷೆಯಲ್ಲಿ ಉತ್ತಮ ರೀತಿಯಲ್ಲಿ ನಿಮ್ಮ ಅಂಕವನ್ನು ತಗೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿ. ದಯಮಾಡಿ ಈ ವಿದ್ಯಾಭ್ಯಾಸ ಮಾಡೋ ವಯಸ್ಸಿನಲ್ಲಿ ನಿಮ್ಮ ಮನಸ್ಸು ಚಂಚಲತೆಗೆ ದಯಮಾಡಿ ಬಿಡಬೇಡಿ. ದಳವಾಯಿ ಸಾಹೇಬ್ರು ಹೇಳಿದ ರೀತಿಯಲ್ಲಿ ಅವರೆಲ್ಲ ಕಷ್ಟದ ಬದುಕಿನಲ್ಲಿ ಜೀವನ ಮಾಡ್ಕೊಂಡು ಬಂದಂಥವ್ರು. ನೀವೆಲ್ಲರೂ ಕೂಡ ಇವತ್ತು ನಮಗೆ ಮನಸ್ಸು ಭಗವಂತ ಕೊಟ್ಟಿದ್ದಾನೆ. ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಕ್ಷೇತ್ರದ ಜನತೆ ಮಕ್ಕಳಿಗೆ, ವಿದ್ಯಾವಂತ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಅವ್ರಿಗೆ ವ್ಯಾಸಂಗಕ್ಕೆ ನಾವೆಲ್ಲರೂ ಕೂಡ ತೊಡಕೋಬೇಕು ಅಂತ ನಾವೆಲ್ಲರೂ ಕೂಡ ಇದನ್ನು ಸಮಾಜ ಸೇವೆ ಅಂತಕ್ಕಂಥ ದೃಷ್ಟಿನಲ್ಲಿ ನಾವು ಮಾಡ್ತಾ ಇದ್ದೇವೆ ವಿನಾ ಬೇರೆ ಯಾವುದೂ ಅರ್ಥ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಇವತ್ತು ನಾಳೆ ಪರೀಕ್ಷೆ ಆದ ನಂತರ ನಿಮ್ಮೆಲ್ಲರ ಒಂದು ರಿಸಲ್ಟ್ನು ಕೂಡ ನಾವು ನಿರೀಕ್ಷಣೆ ಮಾಡ್ತಾ ಇರ್ತೇವೆ. ಆ ರಿಸಲ್ಟಲ್ಲಿ ಯಾರ್ಯಾರಿಗೆ ಏನೇನು ಅವಕಾಶ ಸಿಕ್ಕಿದೆ, ಅಲ್ಲಿ ದಯಮಾಡಿ ನೀವು ಅದಕ್ಕೆ ಅರ್ಹರಾಗಿ ಅಂತಕ್ಕಂಥದ್ದು ಕೂಡ ಹೇಳೋದ್ರ ಜೊತೆಯಲ್ಲಿ ಏನಾದರೂ ನಿಮ್ಗೆ ಅಲ್ಲಿ ಸವಲತ್ತು ಇರ್ಬೋದು, ಆರ್ಥಿಕವಾಗಿರ್ಬೋದು, ಯಾವ ಹಾಸ್ಟೆಲ್ ಫೆಸಿಲಿಟೀಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ನಾನು ನಿಮ್ಮ ಜೊತೆ ಇರ್ತೇನೆ. ಗ್ರೂಪ್ ಇದೆ, ನೀವು ದಯಮಾಡಿ ಅದ್ರಲ್ಲಿ ಶೇರ್ ಮಾಡ್ಕೊಳ್ಳಿ. ನಾವೆಲ್ಲರೂ ಕೂಡ ಇರ್ತೇವೆ. ನಿಮ್ದು ಏನೇ ಪರಿಸ್ಥಿತಿ ಇದ್ದರೂ ನಮ್ಮ ಫೋನ್ ನಂಬರ್ ಇರುತ್ತೆ, ನೇರವಾಗಿ ಬಂದು ಕಾಂಟ್ಯಾಕ್ಟ್ ಮಾಡೋಕೆ ಆದರೆ ಮಾಡಿ, ನಿಮ್ಮ ಪೇರೆಂಟ್ಸ್ನಾರು ಕಳಿಸಿ, ನೀವು ಅದನ್ನು ಉಪಯೋಗಿಸ್ಕೊಂಡು ನೀವು ದಯಮಾಡಿ ಯಾವುದೋ ಒಂದು ನಿಮ್ಮ ಮನೆ ಸಮಸ್ಯೆ ಒಟ್ಕೊಂಡು ನಿಮ್ಮ ವಿದ್ಯಾಭ್ಯಾಸವನ್ನು ಕುಂಠಿತ ಮಾಡ್ಕೋಬೇಡಿ. ದಯಮಾಡಿ ನಾವೆಲ್ಲ ಇದ್ದೀವಿ, ನಿಮ್ಮ ಜೊತೆ ಇದ್ದೀವಿ ಅಂತ ಆ ಭರವಸೆ ಇಟ್ಕೊಂಡು ದಯಮಾಡಿ ನಿಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡಿ ಮಕ್ಕಳ. ನಾವು ಯಾವತ್ತಿದ್ರೂ ಕೂಡ ನಿಮ್ಮ ಭವಿಷ್ಯಕ್ಕೆ ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ದು ಕೂಡ ಕೋರ್ಸಸ್ ಮಾಡೋಕ್ಕೂ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು. IAS, IPS, KAS ಎಲ್ಲ ಮಾಡ್ತಕ್ಕಂಥವ್ರಿಗೂ ಕೂಡ ಅದಕ್ಕೂ ಎಕ್ಸಾಮ್ ಮಾಡ್ತೇವೆ. ಎಲ್ಲ ಥರದಲ್ಲೂ ಕೂಡ ನಮ್ಮ ಮಕ್ಕಳು ಮುಂದಿನ ವರ್ಷ ಪ್ರತಿ ನಿಮ್ಮದು ಇದು ಪ್ರಾರಂಭ ಆದ ತಕ್ಷಣ, ಕಾಲೇಜ್ಗಳು ಪ್ರಾರಂಭ ಆದ ತಕ್ಷಣ ಫಸ್ಟೇ ಪ್ರತಿ ಭಾನುವಾರ ಡೈಲಿ ನಿಮಗೆ CET ಕೋಚಿಂಗನ್ನು ಕೊಡ್ಸೋದು ಮಾಡ್ತೀವಿ ಮುಂದಿನ ಮಕ್ಕಳಿಗೆ. ಅವಾಗ ಏನಾಗುತ್ತೆ, ಇಷ್ಟೊಂದು ಒತ್ತಡ ಇರಲ್ಲ, ಪ್ರೆಷರ್ ಇರಲ್ಲ ನಿಮಗೆ. ಆ ಥರ ಮಾಡೋದ್ರಿಂದ ಕೊನೆಗೆ ಕೋರ್ಸ್ನು ಕೂಡ ಮಾಡ್ತೇವೆ ಪರೀಕ್ಷೆ ನಂತರ, PUC ಪರೀಕ್ಷೆ ಆದ ನಂತರ. ಅವಾಗ ಏನಾಗುತ್ತೆ, ನಿಮಗೆ ಸುಲಲಿತವಾಗಿ ಹೆಚ್ಚಿನ ಮಾರ್ಕ್ಸ್ ತೊಗೊಳಕ್ಕೆ ಮತ್ತು ನಿಮ್ಮ ಪಾಸ್ ಆಗಲಿಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಇಲ್ಲಿಗೆ ಬರ್ತಿದ್ದಂಥ ಮಕ್ಕಳಲ್ಲಿ 41 ಜನ ಫೇಲ್ ಆಗಿದ್ದಾರೆ PUCನಲ್ಲಿ. ಕಟ್ಕೊಳ್ಳೋಕೆ ಅವಕಾಶ ಇದೆ, CET ಬರಿಬೋದು, ಅದನ್ನು ಬರೀಲಿ ಆ ಮಕ್ಕಳು. 41 ಜನನು ಕೂಡ CET ಬರೆದು ಮತ್ತೆ ಅವರೀಗ ಎಕ್ಸಾಮ್ ಕಟ್ಕೊಳ್ಳೋಕೆ ಅವಕಾಶ ಇದೆ. ಅವರು ಉತ್ತೀರ್ಣರಾದರೆ ಖಂಡಿತ ಅದನ್ನು ಅವರು ಮತ್ತೆ CETನ ಎಕ್ಸಾಮಲ್ಲಿ ಪಾಸ್ ಆದರೆ ಖಂಡಿತ ಅವ್ರು ಯಾವ್ದಾದ್ರು ಹುದ್ದೆಗೆ ಹೋಗ್ಬೋದು ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಿಮ್ಮ ಭವಿಷ್ಯ ಮುಖ್ಯ. ನೀವು ಯಾರು ಕೂಡ ನಮಗಿಲ್ಲಿ ಯಾವುದೂ ಅಡ್ಡಿ ಇಲ್ಲ, ಜಾತಿ ಅಡ್ಡಿ ಬರಲ್ಲ, ಮೇಲು ಕೀಳು ಅಡ್ಡಿ ಬರಲ್ಲ, ಪಕ್ಷ ಅಡ್ಡಿ ಬರಲ್ಲ, ಯಾವುದೂ ಇಲ್ಲ. ನಮ್ಮಲ್ಲಿ ಒಂದೇನೆಂದರೆ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಅಂತಕ್ಕಂಥದ್ದು ಅಷ್ಟೇ ನಮ್ಮ ಭಾವನೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಷ್ಕಲ್ಮಶವಾಗಿ ನಾವೆಲ್ಲರೂ ಕೂಡ ಸೇವೆ ಮಾಡಲಿಕ್ಕೆ, ತಮ್ಮ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧವಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಕೊನೆಗೆ ಒಂದು ಮಾತನ್ನು ಹೇಳ್ತೇನೆ, ಯಾವ್ದಾದ್ರು ನಿಮಗೆ ಆರ್ಥಿಕ ಮಟ್ಟದ ಏನೇ ತೊಂದರೆ ಇದ್ರೂ ಕೂಡ ನಾನು ನಿಮ್ಮ ಜೊತೆ ಇರ್ತೇನೆ. ದಯಮಾಡಿ ನನ್ನನ್ನು ನೀವೆಲ್ಲರೂ ಕೂಡ ನಾವು ನಮಗೊಂದು ನೆಮ್ಮದಿ, ಸಾರ್ಥಕತೆ ಇರ್ತದೆ ಅಂತ ನಾನು ಭಾವಿಸ್ಕೋತೇನೆ. ಯಾರಿಗೋ ಒಬ್ಬರಿಗೆ ಏನೋ ಸಹಾಯ ಮಾಡೋದಕ್ಕಿಂತ ಒಂದು ವಿದ್ಯಾವಂತನಿಗೆ ಅವನ ವಿದ್ಯಾಭ್ಯಾಸಕ್ಕೆ ನಾವು ಅವನಿಗೆ ಅವನ ಜೊತೆಲಿ ನಿಂತ್ಕೊಂಡ್ರೆ ಖಂಡಿತ ಅವನ ಭವಿಷ್ಯ ಒಂದು ಒಳ್ಳೇದಾಗೋದ್ರ ಜೊತೆಯಲ್ಲಿ ಆ ಕುಟುಂಬ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು. ಈಗ ಇನ್ನೊಂದು ತರಬೇತಿ ಶಿಬಿರನು ಕೂಡ ಈಗ ಪ್ರಾರಂಭ ನಲ್ಲಿ ಇದು GTTC ಒಂದು ಟ್ರೈನಿಂಗ್ ಸೆಂಟರ್ನು ಕೂಡ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ. ಅಪ್ರೂವ್ ಆಗಿದೆ, 53 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ 5 ಎಕರೆನಲ್ಲಿ. ಅದರಲ್ಲೂ ಆಗುತ್ತೆ 500 ಕುಟುಂಬ, ಪ್ರತಿ ವರ್ಷ 500 ಜನ ವಿದ್ಯಾರ್ಥಿಗಳನ್ನ ಅಲ್ಲಿ ಟ್ರೈನಿಂಗ್, SLC ಆಗಿರ್ಬೋದು, PUC ಆಗಿರ್ಬೋದು, ಅಲ್ಲೇ ಬಂದು ಟೊಯೋಟೋದವ್ರು ಆಗ್ಬೋದು, ಅವರೇ ಎತ್ಕೊಂಡು ಹೋಗ್ತಾರೆ ನಿಮ್ಮನ್ನು. ಆ ಥರ ಟ್ರೈನಿಂಗ್ ಕೊಡಿಸೋಂಥದ್ದನ್ನು ಕೂಡ ಮಾಡ್ತಾ ಇದ್ದೀನಿ. ಈಗ GTDC sanction ಆಗಿದೆ, ಜಾಗ ಕೊಡ್ತೀನಿ. ಎಲೆಕ್ಷನ್ ಆದಮೇಲೆ 5 ಎಕರೆ ಜಾಗ ಕೊಟ್ಬಿಟ್ಟು ಒಂದು ವರ್ಷದಲ್ಲಿ ಅದು ಕಟ್ಟು ನೆಕ್ಸ್ಟ್ ಇಯರ್ಗೆ ಅದನ್ನು ಪ್ರಾರಂಭ ಮಾಡಿಸೋಂಥ ಕೆಲಸ ಮಾಡ್ತೀನಿ. ಒಂದೊಂದು ಕುಟುಂಬದಲ್ಲಿ ಒಬ್ಬೊಬ್ಬರಿಗೆ ಕೆಲಸ ಕೊಡಿಸಿದ್ರೆ ನೀವು ಯಾವತ್ತೂ ಕೂಡ ಬಡವರಾಗಿ ಇಲ್ಲ ಅನ್ನಕ್ಕೆ ಇದಾಗಂಥ ಕೆಲಸ ಇರಲ್ಲ. ಈ ಥರ ಒಂದು ವ್ಯವಸ್ಥೆ ಮಾಡಬೇಕು. ಜೊತೆಗೆ ಕೂಡ ಮಾಡ್ತಾ ಇದ್ದೀವಿ. ಯಾರು ಕೂಡ ನಮ್ಮವ್ರು ವಲಸೆ ಹೋಗ್ಬಾರ್ದು, ಬೇರೆ ಕಡೆ ಕೆಲಸ ಹುಡ್ಕೊಂಡು ಹೋಗ್ಬಾರ್ದು ಅಂತ ಅದನ್ನು ಕೂಡ ಒಂದು 15 ಎಕರೆಯಲ್ಲಿ IT ಪಾರ್ಕನ್ನು ಕೂಡ ಮಾಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೊಂದು 6 ತಿಂಗಳಲ್ಲಿ ಎಲ್ಲ ಸರಿ ಹೋಗ್ತದೆ. ಖಂಡಿತ ನಮ್ಮ ಜನ ಯಾರು ಕೂಡ ನೆಮ್ಮದಿಯಿಂದ ಇರಬೇಕು, ಕುಟುಂಬಗಳು ಅವ್ರ ಸಂಸಾರದ ಜೊತೆ ಎಲ್ಲರೂ ಇಲ್ಲೇ ಇರಬೇಕು, ಗಂಜಿ ಕುಡಿದ್ರು ಮನೆಯಲ್ಲಿ ಒಟ್ಟಾಗಿ ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಆ ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ಕೂಡ ಇವತ್ತು ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದು ನಾನು ಅಷ್ಟೇ ನಾನು ಭರವಸೆ ಕೊಡ್ಲಿಕ್ಕೆ ಸಾಧ್ಯ. ಜೊತೆಗೆ ಇವತ್ತೊಂದು ನಿಮಗೆಲ್ಲರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ಕೂಡ ಕೊಡಬೇಕು ಅಂತ ಅನ್ಕೊಂಡ್ವಿ. ಮೂರನ್ನ ಸೆಲೆಕ್ಟ್ ಮಾಡಿದ್ವಿ ಎಲ್ಲರೂ ಕೂತ್ಕೊಂಡು. ಒಂದು ಸ್ವೀಟ್ ಏನಕ್ಕೆ, ಖುಷಿಯಿಂದ ಇರಲಿ, ನಿಮ್ಮ ಜೀವನ ಸಿಹಿಯಾಗಿರಲಿ ಅಂತಕ್ಕಂಥ ದೃಷ್ಟಿಯಿಂದ. ಎರಡನೇದು ಫೈಲ್, ಒಂದು ನಿಮ್ಮೆಲ್ಲ ಮಾರ್ಕ್ಸ್ ಕಾರ್ಡ್ಗಳು ಇಟ್ಕೊಳ್ಳೋಕೆ ಫೈಲು ಎಷ್ಟೆಷ್ಟಾಗುತ್ತೋ ಅಷ್ಟು ನಿಮ್ಮ ಸರ್ಟಿಫಿಕೇಟ್ಸ್ನ ತುಂಬಲಿ, ಅದನ್ನು ಜೀವನ ಪರ್ಯಂತ ನಿಮ್ಮ ಸರ್ಟಿಫಿಕೇಟ್ಸ್ ಇಟ್ಕೊಳ್ಳೋಕ್ಕೆ ಒಂದು ಅದು ನೆನಪಾಗಿರಲಿ ಅಂತಕ್ಕಂಥದ್ದು ಒಂದು. ಒಂದು ನಿಮ್ಮ ಪೆನ್ನನ್ನು ಒಂದು ಕೊಡ್ತಾ ಇದ್ದೀವಿ, ಪಾರ್ಕರ್ ಪೆನ್ನನ್ನು. ಅದು ನಿಮ್ಮ ಜೀವನದಲ್ಲಿ ಹರಿತವಾಗಿರಲಿ, ನಿಮ್ಮ ಎಲ್ಲ ಬರೀತಕ್ಕಂಥ ವಿಷಯಗಳಲ್ಲಿ ಎಲ್ಲದೂ ಕೂಡ ಸಕ್ಸಸ್ ಇರಲಿ, ಹರಿತವಾಗಿರಲಿ. ಅದ್ರ ಮುಖಾಂತರ ನಿಮ್ಮ ಭವಿಷ್ಯ ಒಂದು ಉತ್ತಮ ರೀತಿಯಲ್ಲಿ ಮತ್ತು ಎಲ್ಲೂ ತಪ್ಪು ದಾರಿಲಿ ಹೋಗೋದ ರೀತಿಯಲ್ಲಿ ನಿಮ್ಮ ವಿದ್ಯಾಭ್ಯಾಸ ಮುಂದೆ ಸಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಮೂರನ್ನು ಕೂಡ ತಮಗೆ ನೀಡ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಜೀವನ ಸುಖಕರವಾಗಿರಲಿ, ನಿಮ್ಮ ವಿದ್ಯಾಭ್ಯಾಸ ವಿದ್ಯಾರಂಗ ಯಶಸ್ವಿಯಾಗಲಿ, ಮತ್ತು ನೀವು ನಾಳೆ ನಾಡಿದ್ದು ಎದುರಿಸ್ತಾ ಇರ್ತಕ್ಕಂಥ ಪರೀಕ್ಷೆಯಲ್ಲಿ ನಿಮಗೆ ಶುಭ ಸಿಗಲಿ ಅಂತಕ್ಕಂಥದ್ದನ್ನ ಹಾರೈಸ್ತಾ ಅದನ್ನು ಎದುರು ನೋಡ್ತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು ಮಕ್ಕಳು.
OMR ಅಲ್ಲಿ ಮಾರ್ಕ್ ಮಾಡೋಕ್ ಮುಂಚೆ ಕ್ರಾಸ್ ಚೆಕ್ ಮಾಡಿ, ಕ್ವಶನ್ ಪೇಪರ್ ಮೇಲೆ ಟಿಕ್ ಮಾಡ್ಕೊಳ್ಳಿ. ನಂಗೆ ಗೊತ್ತಿದೆ, ಫಸ್ಟ್ OMR ಮಾಡ್ಬಿಡೋದು, ಆಮೇಲೆ ರಬ್ಬರ್ ಅಲ್ಲಿ ಎಂಜಿಲ್ ಹಾಕೊಂಡು ಅಳಿಸೋದು ರಾಂಗ್. ಅದನ್ನು ನಿಮಗೆ OMR reading ಅಲ್ಲಿ ಡಾರ್ಕ್ ಆಗೇ ತಗೊಳುತ್ತೆ. ನೀವು ಡಾರ್ಕ್ ಮಾಡಿರೋದು ಪ್ಲಸ್ ಎಂಜಿಲ್ ಗೊತ್ತಲ್ಲ, ಇದೇ ಕೆಲಸ ಮಾಡೋದು ನೀವು. ಎಂಜಿಲ್ ಹಾಕೊಂಡು ಅಳಿಸ್ತೀರಾ, ನೀವು ಅನ್ಕೊಂತೀರಾ ನೀವು ಅಳಿಸಿದ್ರ ಇಲ್ಲ, ಅದನ್ನು ಬ್ಲಾಕ್ ಆಗಿ ತಗೊಳುತ್ತೆ. ಸೊ ಅಲ್ಲಿಗೆ ಇನ್ವ್ಯಾಲಿಡ್ ಆಗುತ್ತೆ, ಅದು ಇನ್ವ್ಯಾಲಿಡ್ ಆಗುತ್ತೆ. ಫಸ್ಟ್ ಕಂಪ್ಲೀಟ್ ಆಗಿ ಕ್ವಶನ್ ಪೇಪರ್ ನ ಒಂದ್ಸತಿ ಓದಿ, ಅಷ್ಟು ಕ್ವಶನ್ ನ 60 ಕ್ವಶನ್ ನ ಕಂಪ್ಲೀಟ್ ಆಗಿ ಒಂದ್ಸತಿ ಓದಿ. ಸೆಕೆಂಡ್ ರೌಂಡ್ ಅಲ್ಲಿ ಮಾರ್ಕ್ ಮಾಡ್ಕೊಂತ ಬನ್ನಿ. ನೆಕ್ಸ್ಟ್ ಕ್ವಶನ್ ಪೇಪರ್ ಮೇಲೆ ಒಂದ್ ಬೆರಳಿರ್ಲಿ, OMR ಮೇಲೆ ಒಂದ್ ಬೆರಳಿರ್ಲಿ, ಎರಡು ಕ್ವಶನ್ ನಂಬರ್ ಅಲ್ಲಿ, ಕ್ವಶನ್ ನಂಬರ್ ಇಲ್ಲಿ ಕ್ರಾಸ್ ಚೆಕ್ ಮಾಡಿ, ಬಬಲ್ ಮಾಡಿ. ನೀವು ಒಂದೇ ಒಂದು ತಪ್ಪಿಟ್ರು ಇನ್ವ್ಯಾಲಿಡ್ ಆಗುತ್ತೆ. ನೀವ್ ಅನ್ಕೊಂಡಿರ್ಬೋದು, ನೀವೇನು ಬಂದು ಕ್ವಶನ್ ಪೇಪರ್ ಬರೆದು ನಿಮ್ಗೆ ಇಷ್ಟ ಆನ್ಸರ್ ಬರೆದು ಇಷ್ಟು ಮಾರ್ಕ್ಸ್ ಬರುತ್ತೆ ಅನ್ಕೊಂತೀರೋ, ನಿಮ್ದು ರಿಸಲ್ಟ್ ಬಂದಾಗ ಅಷ್ಟು ಬಂದಿರಲ್ಲ. ಯಾಕೆ? ಈ ಮಿಸ್ಟೇಕ್ಸ್ ಮಾಡಿರ್ತೀರ. ಸೊ ದಯವಿಟ್ಟು ಆ ಮಿಸ್ಟೇಕ್ಸ್ ಮಾಡ್ಬೇಡಿ, ಕ್ರಾಸ್ ಚೆಕ್ ಮಾಡಿ. ಬಬಲ್ ಮಾಡಕ್ ಯಾವ್ದಾದ್ರು ಕ್ವಶನ್ ಮಧ್ಯೆ ಸ್ಕಿಪ್ ಮಾಡಿದ್ರೆ ನೆಕ್ಸ್ಟ್ ನೀವು ಬಬಲಿಂಗ್ ಅಲ್ಲೂ ಸ್ಕಿಪ್ ಮಾಡ್ಬೇಕು, ಅದು ಗೊತ್ತಿರ್ಲಿ. ಕಾನ್ಸಂಟ್ರೇಟ್ ಮಾಡಿ, ಡಬಲ್ ಕ್ರಾಸ್ ಚೆಕ್ ಅಂತ ಹೇಳ್ತಾ ಇದೀನಿ. ತುಂಬಾ ಡಬಲ್ ಕ್ರಾಸ್ ಚೆಕ್ ಮಾಡಿ ಆನ್ಸರ್ ಮಾಡಿ. ಸೊ ಇದು ನಾನು ನಿಮ್ಗೆ ಹೇಳ್ಬೇಕು ಅನ್ಕೊಂಡಿರೋದು. ಮತ್ತೆ ನಿಮ್ದು ಎಲ್ಲಾರ್ದು ರಿಸಲ್ಟ್ ನ ಪಾಪ ಕಮಿಟಿಯವ್ರು ನೋಡಕ್ ಕಷ್ಟ ಆಗುತ್ತೆ. ಸೊ ನಿಮ್ಮ ಹತ್ರ ಅಡ್ಮಿನ್ ಅಂತ ಆ ಗ್ರೂಪ್ ಅಲ್ಲಿ ಎಷ್ಟೊಂದ್ ಜನ ಅಡ್ಮಿನ್ಸ್ ಅಡ್ಮಿನ್ ಅಡ್ಮಿನ್ ಅಂತಿದ್ದಾರೆ. ಸೊ ನೀವು ಯಾರಿಗಾದ್ರೂ ಆಯ್ತು, ನಿಮ್ದು ರಿಸಲ್ಟ್ ಬರ್ತಿದೆ ಅಂದ್ರೆ ದಯವಿಟ್ಟು ಆ ಮಾರ್ಕ್ಸ್ ಶೀಟ್ ನ ಅಪ್ಲೋಡ್ ಮಾಡಿ, ಆ ಗ್ರೂಪ್ ಅಲ್ಲಿ ಅಪ್ಲೋಡ್ ಮಾಡಿ. ನನಗಿರ್ಬೋದು, ಸರ್ಗಿರ್ಬೋದು, BEO sir, ಯಾರಾದ್ರೂ ಆಯ್ತು, ಅಲ್ಲಿ ಯಾರು ನಿಮಗೆ ಗೊತ್ತಿದಾರೋ ಅವ್ರಿಗೆ ನಿಮ್ಮ ಮಾರ್ಕ್ಸ್ ಲಿಸ್ಟ್ ನ ಅಪ್ಲೋಡ್ ಮಾಡಿ. ರಿಸಲ್ಟ್ ಬರ್ತಿದ್ದಂಗೆ ನೀವು ನಿಮ್ಮೊಬ್ಬರದ್ದು ನೋಡ್ತೀರಾ, ನಾವ್ ಯಾರಾದ್ರೂ ಚೆಕ್ ಮಾಡ್ಬೇಕು ಅಂದ್ರೆ ಅಷ್ಟು ಜನದಲ್ಲಿ ನಿಮ್ ನಂಬರ್ನ ಹುಡುಕ್ಬೇಕು, ಕಷ್ಟ ಆಗುತ್ತೆ. ಅವ್ರು ತುಂಬಾ ಎಲ್ಲರೂ ಎಫರ್ಟ್ ಹಾಕಿ ನಿಮ್ ರಿಸಲ್ಟ್ಗೋಸ್ಕರ, ನಮ್ದಲ್ಲ ನಿಮ್ಮ ರಿಸಲ್ಟ್ಗೋಸ್ಕರ ಕಾಯ್ತಾ ಕೂತಿರ್ತೀವಿ ನಾವು. It matters. ಪ್ರತಿಯೊಬ್ರು ಇಲ್ಲಿ ಏನಿದಾರೋ ಕಮಿಟಿ ಮೆಂಬರ್ಸ್ ಎಲ್ಲರಿಗೂ ನಿಮ್ಮ ರಿಸಲ್ಟ್ ಮೇಲೆ ಆಸೆ ಇರುತ್ತೆ. ದಯವಿಟ್ಟು ನೀವು ನೋಡಿದ ತಕ್ಷಣ ನಮ್ಗೆ ಅಪ್ಲೋಡ್ ಮಾಡಿ, ಯಾರಿಗಾದ್ರೂ ಆಯ್ತು, ಎನಿ ಮೆಂಬರ್ಸ್. ಅಲ್ಲಿ ಯಾರು ಎಷ್ಟು ಜನ ಅಡ್ಮಿನ್ ಅಡ್ಮಿನ್ ಅಂತಿದಾರೋ ಅವ್ರು ಯಾರ್ದಾದ್ರೂ ನಂಬರಿಗೆ ನಿಮ್ ಮಾರ್ಕ್ಸ್ ಕಾರ್ಡ್ ನ ಅಪ್ಲೋಡ್ ಮಾಡಿ. ಸೊ ಇದು ನಾನು ಇನ್ನೊಂದು ರಿಕ್ವೆಸ್ಟ್. ಅರ್ಥ ಆಗಿದ್ಯಾ? So all the best. ಮತ್ತೆ ನೆಕ್ಸ್ಟ್ ನೀವು ಎಷ್ಟು ಯಾರಾದ್ರೂ ಲಾಂಗ್ ಟರ್ಮ್ ಎಲ್ಲ ತಗೊಳಂಗಿದ್ರೆ ನಿಮ್ ಮನೆ ಮನೆಗೆ ಬರ್ತಾರೆ. ಈಗ ನಮ್ ನಾರಾಯಣ ಅಂತಾನೆ ಇರ್ಬೋದು, ಚೈತನ್ಯ ಇರ್ಬೋದು, ಅಲ್ಲ ಎಲ್ಲಾರಲ್ಲೂ ಯಾವ್ದನ್ನು ನಂಬೇಡಿ. ನಾ ಹೇಳಿದೀನಿ, ಬಿಫೋರ್ ಟೇಕಿಂಗ್ ಎನಿ ಡಿಸಿಷನ್ ಯಾರಾದ್ರೂ ಗೊತ್ತಿರೋರ ಹತ್ರ ಅಡ್ವೈಸ್ ತಗೊಳ್ಳಿ. ಅವರು they will do their work for their admission, don't get fooled. ಮತ್ತೆಲ್ಲ ಹಂಗೆ ಎಲ್ಲ ನೋಡಿ, ರಿಸಲ್ಟ್ ಬಂದಾಗ ಅಲೆನವ್ರು ಹಾಕೊಂಡಿರೋ ಫಸ್ಟ್ ರ್ಯಾಂಕು, ಆಕಾಶ್ ಅವ್ರು ಹಾಕೊಂಡಿರೋ ಫಸ್ಟ್ ರ್ಯಾಂಕು, ನಾರಾಯಣದವ್ರು ಹಾಕೊಂಡಿರೋ ಎಲ್ಲ ಒಬ್ಬನೇ ಇರ್ತಾರೆ, ಯೂನಿಫಾರ್ಮ್ ಮಾತ್ರ ಚೇಂಜ್ ಇರುತ್ತೆ. ಸೊ ಎಲ್ಲಾರು ಅವ್ರಿಗೆ ಏನ್ ಬೇಕೋ ಅದನ್ನ ಗಿಮಿಕ್ ಮಾಡ್ಕೊಂತಾರೆ. ಬಟ್ ನಿಮ್ ಪೇರೆಂಟ್ಸ್ ಅರ್ನ್ ಮಾಡೋ ಮನಿ ಅಷ್ಟು ಈಸಿಯಾಗಿ ಬರಲ್ಲ, ನಾನು ತುಂಬಾ ಸತಿ ಹೇಳ್ತೀನಿ, ಆಯ್ತಾ? So it will be hard earned money. ತಿರ್ಗಾ ನೀವು ಲಾಂಗ್ ಟರ್ಮ್ ತಗೊಂತೀರಾ, ಇನ್ನೊಂದ್ ಏನಾದ್ರು ಮಾಡ್ಬೇಕು, ನಿಮಗೆ ಗೊತ್ತಿಲ್ವಾ, ಯಾರಾದ್ರೂ ಗೊತ್ತಿರೋರು, ನಾನು ಹೇಳಿ ನಂಗೆ ಏನಾದ್ರು ಇದ್ರೆ ಪರ್ಸನಲಿ ಕಾಲ್ ಮಾಡಿ, so I can guide you people ಅಂತ ಕೂಡ ಹೇಳಿದೀನಿ. ಏನೇ ಹೆಲ್ಪ್ ಬೇಕಿದ್ರು ಎನಿ ಟೈಮ್ ಕಾಲ್ ಮಾಡಿಯಪ್ಪ, ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಯಾರಾದ್ರೂ ಗೊತ್ತಿ, ತುಂಬಾ ಜನ ರಿಸೋರ್ಸ್ ಪರ್ಸನ್ ಅಲ್ಲಿ ಗೊತ್ತಿರೋರೆಲ್ಲ ಇದ್ದಾರೆ, ಗೌತಮ್ ಅವ್ರು ಇದ್ದಾರೆ, ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಕೇಳಿ, ಹಿಂಗಾಗಿದೆ, ಇಷ್ಟಿದೆ, ಏನ್ ಮಾಡ್ಬೋದು, ಏನೇನ್ ಕೋರ್ಸ್ ಇದೆ, ಯಾವ್ದಕ್ಕೆ ಜಾಯಿನ್ ಆಗ್ಬೋದು ಅಂತ. ಸುಮ್ನೆ ಯಾರೋ ಬಂದು.